ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಗ್ರಾಮಾಭಿವೃದ್ಧಿಗಾಗಿ ಕೈಗೊಂಡಿರುವ ಕಾರ್ಯಗಳು ಶ್ಲಾಘನೀಯವಾಗಿದೆ. ಗ್ರಾಮದ ಹಿರಿಯರಾದ ನಾವು ಅಧ್ಯಕ್ಷರು ಗ್ರಾಮವನ್ನು ಅಭಿವೃದ್ಧಿ ಹಾದಿಯಲ್ಲಿ ಮುನ್ನಡೆಸಲು ತೋರಿದ ದೃಢ ನಿಶ್ಚಯ, ಪ್ರಾಮಾಣಿಕತೆ ಹಾಗೂ ಜನಸೇವೆ ಮನೋಭಾವವನ್ನು ಹೃದಯಪೂರ್ವಕವಾಗಿ ಮೆಚ್ಚುತ್ತೇವೆ. ರಸ್ತೆಗಳ ಅಭಿವೃದ್ಧಿ, ಕುಡಿಯುವ ನೀರಿನ ವ್ಯವಸ್ಥೆ, ಸ್ವಚ್ಛತೆ, ಪಂಚಾಯತ್ ಕಟ್ಟಡ, ಸಾರ್ವಜನಿಕ ಸೌಲಭ್ಯಗಳು ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ನಡೆದಿರುವ ಅಭಿವೃದ್ಧಿ ಕೆಲಸಗಳು ಗ್ರಾಮಸ್ಥರ ಜೀವನ ಮಟ್ಟವನ್ನು ಹೆಚ್ಚಿಸುತ್ತವೆ. ಅಧ್ಯಕ್ಷರು ಜನರ ಮಾತುಗಳನ್ನು ಆಲಿಸಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಕೆಲಸ ಮಾಡಿದ ರೀತಿಯು ಮಾದರಿಯಾಗಿದೆ. ಮುಂದಿನ ಅವಧಿಯಲ್ಲೂ ಕೂಡ ಅವರೇ ಅಧ್ಯಕ್ಷರಾಗಲಿ, ನಮ್ಮ ಎರಡು ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸಲೆಂದು ಗ್ರಾಮಸ್ಥರ ಆಶಯವಾಗಿದೆ.
ಗಬ್ರಿ ಸರ್, ನಿಮ್ಮ ಎಲ್ಲಾ ಗ್ರಾಮದಲ್ಲಿ ಆಗಿರುವಂತಹ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಏನ್ ಹೇಳ್ತೀರಿ?
ವಾರ್ಡ್ ನಂಬರ್ ನಾಲ್ಕು ಏನಿಲ್ಲ, ನಮ್ಮ ಎಲಿಮುನೋಳಿ ಎಲ್ಲ ನಮ್ಮ ಏಳು ವಾರ್ಡ್ದಲ್ಲಿ ಹಂಜಾನಟ್ಟಿ ಹಾಗೂ ಎಲ್ಲಿ ಎಲಿಮುನೋಳಿ ಎಲ್ಲ ತಂದಲೇ ಕೆಲಸ ಆಗಿದಾವು. ಆದ್ರೆ ಎಲ್ಲಿಯೂ ಕುಡಿ ನೀರಾಗಲಿ, ಸ್ವಚ್ಛತೆ ಆಗಲಿ, ಲೈಟ್ ಆಗಲಿ, ಯಾವ ವ್ಯವಸ್ಥೆ ಎಲ್ಲ ವ್ಯವಸ್ಥಿತ ಆಗೈತಿ. ಮುಂದೆ ಜಾತ್ರೆ ಮುಂದೆ ನಾವು ಎಲ್ಲ ವಾರ್ಡ್ ನಂಬರ್ ನಾಲ್ಕರಲ್ಲಿ ಕೂಡ, ಊರಲ್ಲಿ ಕೂಡ, ಐದು ನಂಬರ್ ವಾರ್ಡಲ್ಲಿ ಕೂಡ ಎಲ್ಲ ನಾವು ಸೋಲಾರ್ ಪೂರ ತೋಟಪಟ್ಟೆಯಲ್ಲಿ ಸೋಲಾರ್ ಅಳವಡಿಸಿದವು. ಲೈಟದ ಅಭಾವದಿಂದ ಏನಾರು ಕರೆಂಟ್ ಹೋಗಲಿ ಮಾಡಲಿ ಅಂತೇಳಿ ಹಾಂ ಹೈಮಾಸು ಅಳವಡಿಸಿದವು.
ಹೈಮಾಸ್ಗಳನ್ನ ಅಡವ ಅಳವಡಿಸಿದ್ರಿ ಹ್ಮ್
ಹೀಗಾಗಿ ಎಲ್ಲ ನಾವು ಡ್ಯಾಮೋನ್ ಜಾತ್ರೆಗೆ ಎಲಿಮುನೋಳಿಗೆ ಎಲ್ಲ ವ್ಯವಸ್ಥಿತ ಎಲ್ಲ ಮಾಡಿದೆವು. ಅದಕ್ಕೆ ನಮ್ಮ ಸರ್ಕಾರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ, ಪಿ ಡಿ ಒ ಆಗಲಿ, ನಮ್ಮ ಸಿಬ್ಬಂದಿ ಎಲ್ಲ ನಾವು ಸದಸ್ಯರು ಎಲ್ಲರೂ ಕೂಡಿ ಇದ ಮಾಡಿದೆವು.
ಓಕೆ, ಎಲ್ಲ
ಎಲಿಮುನ್ನೋಳಿ ಗ್ರಾಮ ಪಂಚಾಯತಿ ಒಳಗ ನಮ್ಮ ಹಂಜಾನಟ್ಟಿ ಅವರ ಮೀರಾ ಸಾಬಣ್ಣರ ಊರು ಹುಟ್ಟಿದಾಗಿಂದ ನಮ್ಮ ಗ್ರಾಮಕ್ಕೆ ಅಧ್ಯಕ್ಷ ಆಗಲಿ ಉಪಾಧ್ಯಕ್ಷ ಆಗಲಿ ನೀಡಿರಲಿಲ್ಲ. ಈ ಸಲ ಎಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ವಿಶ್ವಾಸ ಇಟ್ಟ ಅವ್ರಿಗೆ ಅಧ್ಯಕ್ಷ ಮಾಡ್ರು. ಏನ ಈ ಐವತ್ತು ವರ್ಷ ಆತ್ ಮಾಡಲ್ದ ಕೆಲಸ ಈ ಊರಾಗ ಮಾಡಿ ಮತ್ತು ಊರ ಹೆಸರು ತಂದಾರು, ಎಲಿಮುನ್ನೋಳಿ ಹೆಸರು ತಂದಾರು. ಅವ್ರಿಗೆ ನಮ್ಮ ನಮ್ಮ ಮೊದಲು ನಮ್ಮ ಊರ ವತಿಯಿಂದ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಕೊಂಡು ಎರಡು ಊರ ವತಿಯಿಂದ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.
ಮೇಡಮ್, ಅಧ್ಯಕ್ಷರ ಕೆಲಸಗಳು ನಿಮಗೆ ಯಾವ ರೀತಿ ಅನ್ನಿಸ್ತಾವ? ಇಲ್ಲಿವರೆಗೆ ಮಾಡಿದ ಕೆಲಸಗಳು ಏನೆಲ್ಲ ಮಾಡಿದ್ರಿ?
ನೋಡ್ರಿ, ನಾ ಪಂಚಾಯತ್ಕ ಐದು ಸಲ ಆರ್ಸಿ ಬಂದೇನೆ. ಅವಾಗೇನು ಇಂಥ ಕೆಲಸಗಳು ಆಗಿರ್ಕಿಲ್ಲ. ಈ ಸಲ ನಮ್ಮ ಮೀರಾ ಸಾಬ್ ಮುಲ್ತಾನಿಗೆ ನಾವು ಅಧ್ಯಕ್ಷ ಮಾಡಿದ್ವಿ, ಎಲ್ಲರೂ ಮೆಂಬರ್ ಕೂಡ. ಕೆಲಸಗಳು ಅಗ್ದಿ ಚಲೋ ಆಗಾಕದಾವು. ಎಲ್ಲ ಇಷ್ಟ ಅಭಿವೃದ್ಧಿ ಮಾಡಿದ ಮಂದಿ ನೋಡುವಂಗೆ ಆಗೈತಿ. ಊರಾಗ ನೀರು, ಬೋರ್ಗಳು, ಕುಡಿ ನೀರು ಸಂಬಂಧ ಭಾಳ ತ್ರಾಸಿತ್ತು, ನೀರು ಇದಿರ್ಕಿಲ್ಲ, ಬೋರ್ಗಳು ಮಾಡಿದಾರೆ. ಅವರು ಯಾವ ಜಾತಿ ರೀತಿ ಭೇದ ಭಾವ ಮಾಡಿಲ್ಲ. ಎಲ್ಲರೂ ಊರಾಗಿನ ಹಿರಿಯರು ಭೀ ಅವ್ರಿಗೆ ಸಪೋರ್ಟ್ ಮಾಡಿದಾರೆ. ನಮ್ಮ ಪಿ ಡಿ ಒ ಸರ್ ಇವರ ನಮ್ಗೆ ಭಾಳ ಸಪೋರ್ಟ್ ಮಾಡಿದಾರೆ. ಅವ್ರಿಗೆ ಏನ್ರಿ ಹಂಗೆ ಅಡ್ಚಣೆ ನಾವು ಫೋನ್ ಮ್ಯಾಲೆ ಹೇಳಿ ಭೀ ಅವ್ರು ತಾಬಡ್ತೋಪ್ ಇದನ್ನು ಮಾಡ್ತಾರೆ. ನಮ್ಮ ಇವ್ರ ನಾಯ್ಕ ಅವರ, ಅಜಿತ್ ಅವರ, ಇವರೆಲ್ಲರೂ ಸಪೋರ್ಟ್ ಮಾಡೋಣ. ನಮ್ಮ ಎಲ್ಲ ಪಂಚಾಯತ್ ಮೆಂಬರಿಗೆ ಏನೂ ತ್ರಾಸಾಗಿಲ್ಲ. ನಮ್ಮ ಅನುಕೂಲ ಇಂಥದ ಮುಂದೆ ಮತ್ತೆ ಇಂಥದ ಚೇರ್ಮನ್ ದೇವ್ರ ಲಗ್ಮೋನ್ ಪುಲ್ಲೆ ಮತ್ತು ಮೀರಾ ಸಾಬ್ ಮುಲ್ತಾನಿ ಚೇರ್ಮನ್ ಆಗೈತೆ ನಾ ಬೇಡ್ಕೋತಾನೆ.
ಎಸ್, ಸಾಕು.
ಗ್ರಾಮ ಎಲಿಮುನೋಳಿ ಗ್ರಾಮ ಅನ್ನೋದು ದೊಡ್ಡ ಊರಾಗಿರೋದ್ರಿಂದ ಒಂದು ರಸ್ತೆಗಳು ಹಾಗೂ ಕುಡಿ ನೀರಿನ ಸಮಸ್ಯೆಗಳು ಇದ್ದು, ಅವು ಬೋರ್ವೆಲ್ ಆತು, ಬಾವಿ ಆತು, ಪೈಪ್ಲೈನ್ಗಳಾತು, ತೋಟಬಟ್ಟೆ ರಸ್ತೆಗಳು, ಕಬ್ಬುಗಳು, ರೈತರ ಕಬ್ಬುಗಳು ಹಾಕ ಸಮಸ್ಯೆಗಳಿದ್ದು, ಅವು ಸಮಸ್ಯೆ ಇನ್ನೊಂದು ಕೆಲವೊಂದು ಉಳ್ದವು. ಅವನ್ನ ಮುಂದೆ ಬರುವಂಥ ಅವಧಿಯೊಳಗೆ ಅವನ್ನೂ ಮಾಡ್ತಾವಂತ ಹೇಳಿ.
ಎಲಿಮನೋಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಹಳ ಸಹಕಾರ ಐತಿ. ಐದನೇ ವಾರ್ಡ್ದಾಗ ಐವತ್ತು ವರ್ಷದಿಂದ ರೋಡ್ ಆಗಲ್ದು ಕೆಲಸ ಎಲ್ಲ ಮಾಡಿಕೊಟ್ಟಿದ್ರು. ಯಾವ್ದೋ ಒಂದೇ ಕಾಲ್ ಮಾಡ್ರಿ ಬಿ ಇಮಿಡಿಯೇಟ್ ಆಕ್ಷನ್ ತೊಗೊಂಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿದ್ರು. ನಮ್ಗೆ ಭಾಳ ಸಹಕಾರ ಐತಿ. ರೈತರಿಗೆ ಭಾಳ ಅಡಚಣೆ ಇತ್ತು ಕಬ್ಬು ಹೋಗಾಕ ಮಾಡಕ. ಐವತ್ತು ವರ್ಷದಿಂದ ಪ್ರತಿ ರೈತರು ಹೇಳ್ಕೊತ ಬಂದ್ರೆ ಯಾವ ಆಡಳಿತ ಮಂಡಳಿ ಮಾಡಿರ್ಕಿಲ್ಲ. ಈ ಸರಿ ಭಾಳ ನಂಗೆ ಸಹಕಾರ ಕೊಟ್ಟಿದ್ರು ನಾ ಐದನೇ ವಾರ್ಡ್ದಾಗ ಕೆಲಸ ಮಾಡಕ. ಹೀಗಾಗಿ ರೋಡು ರಸ್ತೆ ಆಗಲಿ, ಕರೆಂಟ್ದಾಗಲಿ, ಹೈಮಾಸ್ಕ್ ವ್ಯವಸ್ಥೆ ಆಗಲಿ, ಜೆ ಜೆ ಎಮ್ದು ಬಿ ಕನೆಕ್ಷನ್ ಎಲ್ಲ ಮಾಡಿದೆವು. ಹಿಂಗಾಗಿ ಅಲ್ಲಿ ಡೆವಲಪ್ಮೆಂಟ್ ಭಾಳ ಆಗೈತ್ರಿ ಐದನೇ ವಾರ್ಡ್ದಾಗ, ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ಸಂದೀಪ್.
ಸರ್, ಇಲ್ಲಿಯವರೆಗೆ ನಿಮ್ಮ ಅಧ್ಯಕ್ಷರು ಎಲ್ಲ ಕೆಲಸಗಳನ್ನು ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟು ಅಭಿವೃದ್ಧಿ ಕೆಲಸದಲ್ಲಿ ಭಾಗಿಯಾಗಿದ್ದಾರ ಅಥವಾ ಮತ್ತೇನಾದರೂ ತೊಂದರೆಗಳಾಗಿದಾವ?
ನಮ್ಮ ಅಧ್ಯಕ್ಷರ ಅಧ್ಯಕ್ಷರಿಗೆ ಮೊದಲನೇ ಬಾರಿಗೆ ಅಭಿನಂದನೆ ಸಲ್ಲಿಸೇ ಹೇಳ್ಬೇಕಾಗ್ತೈತಿ. ಅಧ್ಯಕ್ಷರ ಎಫರ್ಟ್ ಹೆಂಗಂದ್ರೆ twenty four into seven twenty four into seven ಕೆಲಸ ಮಾಡ್ತಾರೋ ಮತ್ತು ಸಹಕಾರ ಭಾಳ ಐತೆ ಅವ್ರಿಗೆ ಸದಸ್ಯರ ಜೊತೆ. ಮತ್ತು ಏನಾರ ಮಾಡಿ ತೋರಿಸ್ಬೇಕನ್ನೋ ಅಭಿಮಾನ ಐತಿ. ಚಲೋ ಕೆಲಸ ಮಾಡಿದರು. ಅದಕ್ಕೆಲ್ಲ ನಮ್ಮ ಸದಸ್ಯರ ಪರವಾಗಿ, ನಾನು ಒಬ್ಬ ಸದಸ್ಯನಾಗಿ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾನೆ. ಮತ್ತು ನಮ್ಮಲ್ಲೇ ದೊಡ್ಡ ಪಂಚಾಯತ್ ಇರೋದ್ರಿಂದ ಸಮಸ್ಯೆಗಳು ಭಾಳಷ್ಟು ಇರ್ತಾವೆ. ಅವನು ಒಮ್ಮಿಗೆಲ್ಲೇ ಬಗೆಹರ್ಸಕ್ ಆಗಂಗಿಲ್ಲ, ಹಂತ ಹಂತವಾಗಿ ಬಗೆಹರಿಸ್ಕೋತ ಬರತ್ತವು. ಆದ್ರೂ ಕೆಲವೊಂದು ಅಡೆತಡೆಗಳು ಇರ್ತಾವು. ಅವನ್ನೆಲ್ಲ ನಿವಾರಣೆ ಮಾಡಿ ಪಂಚಾಯತಿ ಅಭಿವೃದ್ಧಿ ಆಯ್ತು, ಗ್ರಾಮದ ಅಭಿವೃದ್ಧಿ ಆಯ್ತು, ಸರ್ವಾಂಗೀಣ ಅಭಿವೃದ್ಧಿಗೆ ಈಗ ಈ ಅವಧಿಯೊಳಗಿನ ಅಧ್ಯಕ್ಷ ಆದಂಥ ಮೀರಾ ಸಾಹೇಬ್ ಮುಲ್ತಾನಿ ಅವರ ಎಲ್ಲರ ಸದಸ್ಯರ ಸಹಕಾರದೊಂದಿಗೆ ಮತ್ತು ಆಡಳಿತ ಮಂಡಳಿ ಸಹಕಾರದೊಂದಿಗೆ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಅವರೆಲ್ಲ ಅವರಿಗೆ ನಮ್ಮೆಲ್ಲ ಸದಸ್ಯರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾರೆ.
ಸರ್, ತಮ್ಮ ಆಡಳಿತ ಅವಧಿಯೊಳಗೆ ನೀವು ಎರಡೂ ಗ್ರಾಮದಲ್ಲಿ ತಾವು ಏನೇನು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರಿ?
ಇವ ಸರ್ ಹ್ಞೂ ಸರ್. ಅಭಿವೃದ್ಧಿ ಅಂದ್ರೆ ಏನಾಗೈತ್ರಿ, ಪೈಲಾದಿಂದ ಸ್ವಲ್ಪ ನೀರಿನ ಭಾಳ ಕೊರತೆ ಐತಿ ನಮ್ಮಲ್ಲಿ. ಈಗ ಆಲ್ರೆಡಿ ಡ್ಯಾಮ್ ಲೈನು ಒಂದ್ ಸ್ವಲ್ಪ ಭಾಳ ಕಾಡ್ತಾ ಇದೆ. ಕಾಡ್ತಾ ಇದೆ ಅಂದ್ರೆ ಏನ ಪೈಪ್ ಲೈನ್ ಎಲ್ಲ ಹಾಳಾಗಿದಾವು. ಪಾಪ ಕಾಂಟ್ರಾಕ್ಟರ್ ಶ್ರಮ ಪಡ್ತಾ ಇದಾರೆ. ಈಗ ಜಾತ್ರೆಯಲ್ಲಿ ನೋಡ್ರಿ, ಈಗ ನಿನ್ನೆ ಇದಾತು, ಮತ್ತೆ ಇವತ್ತು ಟಿ ಸಿ ಸುಡಿತ ಅಂತ ಹೇಳಿದ್ರು. ಟಿ ಸಿ ಸುಡಿದ ಈಗ ಇವತ್ತು ಕುಣ್ಸಾಯ್ತೇವೆ, ಅದನ್ನೂ ರೆಡಿ ಮಾಡ್ತೇವೆ. ಮತ್ತು ನಾವು ಪಂಚಾಯತಿನ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಅಭಿವೃದ್ಧಿ ಅಧಿಕಾರಿ ಶ್ರಮದಿಂದ, ನಮ್ಮ ಪಂಚಾಯತಿ ಸದಸ್ಯರಿಂದ, ಯಾರು ಹೆಣ್ಮಕ್ಳಾತು, ನಮ್ಮ ಎಲ್ಲ ಯುವಕ ಮಂಡಳ ಮಂಡಳಿ ಆತು, ಎಲ್ಲರೂ ಕೂಡ ನಮ್ಗೆ ಭಾಳ ಸಪೋರ್ಟ್ ಮಾಡಿದರು. ಅದರಂತೆ ಎರಡು ಊರ ಕುಡಿ ಕುಡಿ ನೀರಿನ ನಾವು ಭಾಳ ಇದಕ್ಕೆ ಗಮನ ಕೊಡಿದ್ವಿ ಈ ಸಲ. ಅದೊಂದು ಅದು ಇಲ್ಲಿ ಮುನ್ನೋಳಿ ಮತ್ತು ಹಂಜಾಂಟಿ ಎರಡು ಊರಿಗೆ ಎರಡೂ ಒಂದು ಎರಡು ಕಣ್ಲೆ ನಾನು ನೋಡಿದನು. ಒಂದು ಊರು ಹಂಗ ಒಂದು ಊರು ಹಂಗ ನಾನು ನೋಡಿಲ್ಲ, ಬೇರೆ ಊರ ನಾನು ಅನ್ಸ್ಕೊಂಡಿಲ್ಲ, ನಾನು ಭಾವಿಸಿದ್ದೇನೆ ಇವತ್ತ. ಅದರಂತೆ ಎಲ್ಲ ಊರಿಗೆ ಎರಡು ಊರಿಗೆ ರಸ್ತೆಗಳು ಕಚ್ಚಾ ಚರಂಡಿ ರಸ್ತೆಗಳು ಸುಮಾರು ಭಾಳ ಆಗಿದಾವ, ಅವೆಲ್ಲ ನೆನಗುದಿ ಬಿದ್ದಿದ್ದು. ಆದ್ರೆ ಇದಕ್ಕೆ ಸಹಕಾರ ನಮ್ಮ ಆಡಳಿತ ಮಂಡಳಿ ಸಹಕಾರ ನೇತೃತ್ವದಿಂದ ನಾನೆಲ್ಲ ಮಾಡಿದ್ದೇನೆ. ಇವತ್ತು ಕೆಲವೊಂದ್ ಎರಡು ರಸ್ತೆ ಅದಾವ, ಒಂದು ಯಾವ್ದಪ್ಪ ಅಂದ್ರೆ ನಮ್ಮ ಸಿ ಎ ರಸ್ತೆ ಒಂದೈತಿ, ಅದನ್ನು ಇದ ಮಾಡಿದ್ರೆ ಎಮ್ ಓನ ರಸ್ತೆ ಅವನಿಗೆಲ್ಲ ಆಲ್ರೆಡಿ ಅಪ್ರೂವಲ್ ಕಳಿಸಿದೆವು. ಇನ್ನು ಕೆಲವೊಂದು ಉಳಿದ ರಸ್ತೆಗಳು ನಮ್ಮ ಅವಧಿಯೊಳಗೆ ಬಂದ್ರೆ ಅವನ್ನೆಲ್ಲ ನಾವು ಮಾಡಿ ಕ್ಲಿಯರ್ ಮಾಡ್ತೀವಿ. ಆದ್ರೆ ಮುಂದಿನ ಅವ್ರಿಗೆ ಅವು ಅನ್ವಯಿಸ್ತಾವು, ಅವ್ರಾದ್ರೂ ಮಾಡ್ಲತ್ ನಾನು ತಮ್ಮ ಮುಖಾಂತರ ಹೇಳಕ್ ಬಯಸ್ತೀನಿ. ಮತ್ತೊಂದು ಇದರಂತೆ ಮತ್ತೊಂದು ಕೆಲವೊಂದು ರಸ್ತೆಗಳೆಲ್ಲ ಹಾಳಾದ್ರೂ ಮುಂದಿನ ಸಲ ನಾವು ಇಟ್ಕೊಂಡು ಇದ ಮಾಡ್ತೇವೆ. ಅಂದ್ರೆ ಅಭಿವೃದ್ಧಿ ಅಂದ್ರೆ ಏನಾಗ್ತೈತಿ, ಎಲ್ಲಾ ಕೂಡ ಮಾಡಕ್ಕಾಗಲ್ಲ ಒಮ್ಮಿಗೆಲೆ. ಮತ್ತೊಂದು ಇದೊಂದು ನಮ್ಮ ಕನಸು ಭಾಳ ಐತಿ. ಇದೊಂದು ಮೀಟಿಂಗ್ ಹಾಲ್ ನಮ್ಮ ಗ್ರಹಣ ಪಂಚಾಯತ್ ಇರೋದ್ರಿಂದ ನಮ್ಮ ಸದಸ್ಯರಿಗೆ ನಮ್ಗೆ ಅಡಚಣೆ ಭಾಳ ಆಗತ್ತಿತ್ತು. ಅದಕ್ಕೆ ನಮ್ಮ ಸದಸ್ಯರು ಅಥವಾ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು, ಪಿ ಡಿ ಒ ಸರ್ ಆತು, ನಮ್ಮ ನಾಯಕರಾತು, ಎಲ್ಲರೂ ನಮ್ಮ ಸಿಬ್ಬಂದಿಗಳು ಎಲ್ಲರೂ ನಮಗೆ ಭಾಳ ಇದ ಮಾಡಿ ಒತ್ತಾಯ ಮಾಡಿ ಅಧ್ಯಕ್ಷರಿಂದ ಮಾಡಬೇಕು. ಭಾಳ ಸಲ ಇದಾಗೈತಿ, ಇಲ್ಲ ಭಾಳ ಅಡಚಣೆ ಆಗೈತಿ. ಗ್ರಹಣ ಪಂಚಾಯತ್ ಐತಿ, ಪ್ರತಿಯೊಂದು ಊರಾಗ ಆಗಿದಾವ, ನೀವು ಯಾಕೆ ಮಾಡೋಲ್ಲ ಅನ್ನೋ ಮಟ್ಟಿಗೆ ನಾ ಸದಸ್ಯರನ್ನ ಕರೆದು ಮೀಟಿಂಗ್ ಮಾಡಿದ್ವು. ಸದಸ್ಯರು ಇದಕ್ಕೆ ಭಾಳ ನಂಗೆ ಸಹಮತಿ ಕೊಟ್ರು. ಇದನ್ನ ಮಾಡೋಣ ಅಧ್ಯಕ್ಷರು, ನೀವು ಒಟ್ಟ ಅಂಜಬೇಡ, ನೀವು ನಿಮ್ಮ ಹಿಂದೆ ನಾವು ಇದು ಅಂದ್ರು. ಅವ್ರು ಹೆಂಗ್ ಸಪೋರ್ಟ್ ಮಾಡ್ರು ಆ ರೀತಿ ನಾನು ಮುನ್ನುಗ್ಗಿನಿ. ಅದರಂತೆ ಅವರ ಆಶೀರ್ವಾದದಿಂದ, ಹಿರಿಯರ ಆಶೀರ್ವಾದದಿಂದ ಎಲ್ಲ ಕೆಲಸ ಕಾರ್ಯಗಳು ಮುಗಿತು. ಇವತ್ತ ಅದೇ ಓಪನಿಂಗ್ ಇಟ್ಕೊಂಡಿದ್ದು. ಇವತ್ತೆಲ್ಲ ಹಿರಿಯರು ಬಂದ್ ಎಲ್ಲ ಇದ ಮಾಡಿ ಹೋದ್ರು. ಅದರಂತೆ ಇನ್ನೂ ಉಳಿದ ಕೆಲಸಗಳು ಏನದಾವಲ್ಲ, ಮುಂದಿನ ಬರೋ ಯಾರ ಸದಸ್ಯರಾತು ಅಧ್ಯಕ್ಷರಾತು ಬರ್ತಲ್ಲ, ಅವರಿಗೆ ಮುಂದಿನ ಕೆಲಸಗಳು ನಾವು ಮಾಡಿದ್ರು ಅವನು ಅಪ್ರೂವಲ್ ಆಗಿ ಬರ್ತಾವು, ಮುಂದೆ ಮಾಡ್ಬೇಕಂತೇಳಿ ಅವ್ರಿಗೆ ನಾನು ಹೃದಯಪೂರ್ವಕ ಇದ ನನ್ನ ಹೃದಯದಿಂದ ನಾನು ವಂದನೆಗಳು ಹೇಳಕ್ ಬ ಇದ ಕಳಕಳಿಯಿಂದ ವಿನಂತಿ ಹೇಳ್ತೀನಿ.
ಸರ್, ಈಗ ಎರಡು ಎರಡೂ ಗ್ರಾಮದಾಗ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಕುಡಿಯುವ ನೀರಿನ ಶುದ್ಧ ಘಟಕ ಇರಬಹುದು ಅಥವಾ ಕ್ರೀಡಾ ಮೈ ಆಟದ ಮೈದಾನದ ಇರಬಹುದು, ಇನ್ನಿತರ ಒಂದು ಅಭಿವೃದ್ಧಿ ಕೆಲಸದ ಬಗ್ಗೆ ಯಾವ ರೀತಿ ನೀವು ಕೆಲಸಗಳನ್ನು ಮಾಡಿದಿರಿ?
ಹಾ ಕುಡಿ ನೀರಿನಂದ್ರು ಎಲ್ಲಾ ಶಾಲೆಗಳದಾಗ ಆಗಿದಾವ್ರಿ. ಈಗ ಆಟದ ಮೈದಾನ ಅಂತೂ ಎಲ್ಲಾ ಶಾಲೆಗೆ ಆರ್ಲೆ ಸ್ಕೂಲ್ ಆತು, ನಮ್ಮ ಇಲ್ಲಿ ಸರ್ವಿಸ್ ಹೆಣ್ಮಕ್ಳ ಶಾಲೆ ಆತು, ಇವೆಲ್ಲಾ ಶಾಲೆಗಳೆಲ್ಲ ಅವನು ಮಾಡಿದೆವು. ಪೇವರ್ಸ್ ಅಳವಡಿಸೋದಾತು, ಸುಮಾರು ಕಾಂಪೌಂಡ್ಗಳು ಎಲ್ಲಾ ಶಾಲೆಗಳು ಕಾಂಪೌಂಡ್ ಆಗಿದಾವು, ಪೇವರ್ಸ್ ಅಳವಡಿಸೋದು ಅವು ಆಗಿದಾವು. ಮತ್ತ ಓಣಿ ಒಂದೊಂದು ಬೋರು ಹೊಡಿಸಿದೆವು.
ಹ್ಮ್
ಓಣಿ ಒಂದು ಕುಡಿ ನೀರಿನ ಬಹಳ ತ್ರಾಸಿತ್ತು. ಈ ಕುಡಿ ನೀರಿಂದ ಏನ್ ಮಾಡ್ಬೇಕಂದ್ರ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಕ್ ಬೈದ ನಮ್ಮ ಎಲ್ಲಿ ಹಂಜಾಂಟಿ ಮಂದಿಗೆ ಅಂದ್ರ ಅಂದ್ರ ಏನ್ ಡ್ಯಾಮ್ ನೀರ್ ಬರ್ತೈತಿಲ್ಲ, ಅದನ್ನ ನಾವು ಒಂದ್ ವಾರ ತನಕ ಇವ್ರು ಇಟ್ಕೊಂಡ್ ಕೊಡ್ಲಿ. ಇದು ಇತರ ನೀರ್ ಅಂದ್ರ ಒಂದ್ ವಾರ ತನಕ ನೀರ್ ಬರಲ್ಲ ಅಂತಲ್ಲ, ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಆ ನೀರ ಕಂಟಿನ್ಯೂ ಅದನ್ನ ವಾಪಸ್ಕೋಬೇಕು. ಈ ಬೋರ್ ನೀರನ್ನ ವಾಪಸ್ ಆಗಿ ತಗೋಲಿ, ಆ ಕುಡಿ ನೀರನ್ನ ಕಾಕೊಂಡಿದ್ರ ಒಂದ್ ಹೆಚ್ಚ ಕಡಿಮೆ ಆದ್ರೂ ನಾವು ಮುಂದೆ ಇದ ಮಾಡಕ್ ಸಾಧ್ಯ ಐತಿ.
ಜಲಜೀವನ ಅಸ್ತವ್ಯಸ್ತ ಆಗೈತಿ, ನೀರಿನ ಕೊರತೆ ಜಾಸ್ತಿ ಐತಿ ಅಂತೇಳಿ ಗ್ರಾಮಸ್ಥರ ಆರೋಪ ಐತಿ ಸರ್.
ಆ ಜೇಜಾಮ್ ಜೇಜಾಮ್ ಸ್ವಲ್ಪ ಜೇಜಾಮ್ ಸ್ವಲ್ಪ ಅಸ್ತವ್ಯಸ್ತ ಆಗೈತಿ ಅಂದ್ರೆ ಮೇಲ ಮ್ಯಾಗಿನ ನೀರ್ ಬರಾಕ್ತಾ ಇರಲ್ಲ.
ಜಲಜೀವನ ಜೆಜೆಎಂ
ಈಗ ಆಲ್ರೆಡಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ ಬರ್ತಾ ಇದೆ. ಈಗ ಇಲ್ಲೊಂದು ನಮ್ಮ ಬಾನ್ಗುಟ್ಗೆ ಒಂದು ನೀರ್ ಹದಿಮೂರು ಹಳ್ಳಿಗೆ ಸುಮಾರು ನೀರು ಟಾಕಿ ಸಂಗ್ರಹಣೆ ಆಗಿ ಅಲ್ಲಿಂದ ನೀರು ಹದಿಮೂರು ಹಳ್ಳಿಗೆ ಹೋಗೋದೊಂದು ಪ್ಲಾನ್ ಮಾಡಿದಾರು. ಅದು ಆರು ಒಂದು ವರ್ಷ ಒಳಗಡೆ ಆಗೋ ಚಾನ್ಸ್ ಐತೆ. ಅದು ಆತಂದ್ರೆ ಈ ಲೈನ್ ಇದಾಯ್ತು, ನೀರಿನ ತೊಂದರೆ ಇಲ್ಲ, ಡ್ಯಾಮ್ ನೀರು ಸಂಪೂರ್ಣ ಬರ್ತಾ ಇದೆ. ಅದಕ್ಕೆ ಈಗ ಅವ್ರಿಗೆ ರಾತ್ರಿ ನಾವು ಕಾಂಟ್ರಾಕ್ಟರ್ ಹೇಳಾಯ್ತು, ಅವರು ಓಡಾಡತ್ತರು.
ಎರಡು ಗ್ರಾಮಗಳಲ್ಲಿ ಯಾವುದೇ ರೀತಿ ನೀವು ಭೇದ ಭಾವ ಮಾಡಿಲ್ಲ,
ಒಟ್ಟ ಮಾಡಿಲ್ಲ. ನಾನು ಒಂದು ಸಣ್ಣ ಪುಟ್ಟ ನನ್ನ ಕಡೆ ತಪ್ಪಾದ್ರೆ ಕ್ಷಮಿಸೋದ್ ನಾನು ಕೇಳ್ತೇನೆ. ಯಾವ ನಾನ್ ನನ್ನ ಲೆಕ್ಕಲೆ ನಾ ಯಾವುದೂ ಮಾಡಿಲ್ಲ. ಎರಡು ಒಂದ ಕಣ್ಣ ಎರಡು ಕಣ್ಲಿಂದ ನಾನು ನೋಡಿದನು, ಆದ್ರೆ ಒಂದ ಕಣ್ಲಿಂದ ಯಾವ್ದು ನೋಡಿಲ್ಲ. ಎರಡು ಗ್ರಾಮಗಳು ನಾನು ಅಭಿವೃದ್ಧಿ ಮಾಡಕ್ ನಾನು ಬಹಳ ಎಲ್ಲ ಶ್ರಮ ಪಟ್ಟಿದ್ದೇನೆ. ಇನ್ ಮುಂದಾದ್ರೂ ನಾನು ಓದಟ್ನ ಇದ ಮಾಡ್ತೀನಿ.
ಇಲ್ರಿ ಅಧ್ಯಕ್ಷರೇ? ಈಗ ಜಾತ್ರೆ ಬಂದದ, ಲೈಲಿಮುಳು ಜಾತ್ರೆ ಅತಿ ದೊಡ್ಡ ಜಾತ್ರೆ.
ಹ್ಮ್
ಸಾಕಷ್ಟು ಜನ ಸೇರುವಂತ ಒಂದು ವ್ಯವಸ್ಥೆ ಇದೆ. ಆದ್ರೆ ನೀವು ಗ್ರಾಮ ಪಂಚಾಯತಿಯಿಂದ ಮೂಲ ಸೌಕರ್ಯಗಳನ್ನು ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ?
ಈಗ ನೋಡ್ರಿ, ಕುಡಿ ನೀರಾತು. ಈಗ ಟೋಟಲ್ ಒಂಬತ್ತು ಜಾಗದಲ್ಲಿ ಸುಮಾರು ನಾವು ಸಿ ಸಿ ಟಿವಿ ಅಳವಡಿಸಿದೇವೆ ಇವತ್ತು. ಯಾರ ಏನ ಅಧಿಕೃತ ಘಟನೆಗಳು ಆದ್ರೂ ಇಲ್ಲಿ ನಮ್ಮ ಸಿ ಸಿ ಟಿವಿಯಲ್ಲಿ ಗುರ್ತಾದ್ರ ಅವರಿಗೆ ಕ್ರಮ ತಗೋಬೇಕಂತ ಈ ರೀತಿ ನಾವು ಎಲ್ಲ ಮಾಡಿದೆವು. ಮತ್ತ ಕುಡಿ ನೀರಿನಂತೂ ಎಲ್ಲ ಮಾಡಿದೆವು. ಮತ್ತ ಸ್ವಚ್ಛ ಗಟ್ರ ಸ್ವಚ್ಛ ಆತು, ಇವು ಊರ್ ಸ್ವಚ್ಛ ಆತು, ಸೈಡ್ ರೋಡ್ಗಳಾತು, ಕಾಂಗ್ರೆಸ್ ಆತು, ಇವನ್ನೆಲ್ಲ ಕರು ಸ್ವಚ್ಛ ಮಾಡಿ ಈಗ ಆಲ್ರೆಡಿ ಜೆ ಸಿ ಬಿ ಚಾಲು ಐತಿ, ನಾಲ್ಕೈದು ದಿವಸ ಆತು ಕಂಟಿನ್ಯೂ ಇದ ಮಾಡಿದೆವು. ಯಾವುದೋ ಒಂದು ಗಟ್ರ ಉಳ್ದೈತೆ ಅಂತ ಅನ್ಸಿಲ್ಲ. ನಮ್ಮ ಪರವಾಗಿ ನಾವೆಲ್ಲ ಮಾಡಕ್ ಸಿದ್ಧರಿದ್ದೇವು. ಇನ್ನೂ ಯಾವ್ದು ಉಳಿದ್ರೆ ಸ ಎಲ್ಲ ಈಗ ನಮ್ಗ ಸದಸ್ಯರು ಹೇಳತ್ತಾರೋ ಉಳಿದು ನಾವು ಮಾಡಿಕೊಟ್ಟು ಕ್ಲಿಯರ್ ಮಾಡಿ ಸರಿಯಾಗಿ ದ್ಯಾಮವ್ವ ಜಾತ್ರೆ ಮುಗಿಲತ್ತಳೆ ನಾನು ದ್ಯಾಮವ್ವದ ಪರವಾಗಿ ನಾನು ಎಲ್ಲರಿಗೂ ನಮ್ಮ ಊರ ಪರವಾಗಿ ದ್ಯಾಮವ್ವಗ ಅಭಿನಂದನೆಗಳು ಹೇಳ್ತೀನಿ. ಮತ್ತು ಅವ್ರಿಗೆ ಸಹಕಾರ ಕೊಡ್ಲಿ, ನಮ್ಮ ದ್ಯಾಮವ್ವದ ಆಶೀರ್ವಾದ ಇದ್ರೆ ಎಲ್ಲ ನಾವು ಜಾತ್ರೆ ಮುಗಿಸಿ ಕ್ಲಿಯರ್ ಮಾಡಿ ಕೊಡ್ತೇವೆ ಅಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.